ಉದ್ಘಾಟನಾ ಕಾರ್ಯಕ್ರಮ ಜೊತೆ ಜೊತೆಗೆ ಇದರ ಜೊತೆ ಇನ್ನೂ ಎರಡು ಕಾರ್ಯಕ್ರಮ ಇವೆ. ಗ್ಯಾಸ್ ವಿತರಣೆ ಹಾಗೂ ಬೀದಿ ಬದಿಯ ಆ, ಕಾರ್ಮಿಕರ ಒಂದು ಸಲಹೆಯನ್ನು ನೀಡಲಿಕ್ಕೆ ಒಂದು ದೊಡ್ಡ ಕಾರ್ಯಕ್ರಮ ಇದೇ ವೇದಿಕೆ ಮೇಲಿದೆ. ಈ ಮೂರು ಕಾರ್ಯಕ್ರಮಗಳು ಯಥಾವತ್ತಾಗಿ ಇಲ್ಲೇ ಜರುಗುತ್ತವೆ. ಈಗ ಕಾರ್ಯಕ್ರಮವನ್ನು ಪ್ರಾರಂಭಿಸೋಣ. ಈಗಾಗಲೇ ನಾಮಫಲಕದ ಉದ್ಘಾಟನೆಯೂ ಮುಗಿಯಿತು. ಇನ್ನು ಸ್ವಾಗತ ಕಾರ್ಯಕ್ರಮ ಮೊಟ್ಟ ಮೊದಲನೇದಾಗಿ ನಮ್ಮ ನಿಮ್ಮೆಲ್ಲರ ವತಿಯಿಂದ ಪುರಸಭೆಯ ಮುಖ್ಯ
ಇದು ಐದು ರೂಪಾಯಿ ನಾಷ್ಟ ಇದು.
ಶಾಲ್ಯಾರಲ್ಲ ಏನು ಅದ ಫೋಟೋ ಮೇನ್ ಆತನ ಇದ.
ಎಲ್ಲಾ ಫಲಾನುಭವಿಗಳಿಗೆ ಗ್ಯಾಸ್ ಅಂಗಡಿಯಲ್ಲಿ ವಿತರಣೆ ಮಾಡ್ತಾರೆ. ಎಂ ಎಲ್ ಅವರಿಗೆ ಆ ವೇಳೆಯ ಅಭಾವ ಇರುವುದರಿಂದ ಸಾಂಕೇತಿಕವಾಗಿ ಆ ಗ್ಯಾಸ್ ಅನ್ನು ವಿತರಿಸಿ ಅವರು ಬೇರೆ ಕಾರ್ಯಕ್ರಮಕ್ಕೆ ಆ ಕಡೆ ಒಂದು ಮೆಟಕಟ್ಟಿದೆ, ಆ ಮೆಟಕಟ್ಟಿಂದ ಆ ಕಡೆಯಿಂದ ಹೋಗ್ರಿ, ಈ ಕಡೆ ಎಂಟ್ರಿ ಕೊಡ್ರಿ.
ಸಾಂಕೇತಿಕವಾಗಿ.